Hello all, welcome back to my channel. ಇವತ್ತು ನಾನು ತೋರಿಸ್ತಾ ಇರುವಂಥ ರೆಸಿಪಿ ಬಿಸಿ ಬಿಸಿಯಾದ ತಂದೂರಿ ಚಾಯ್ ಜೊತೆ ಚಕ್ಲಿ ಹಾಗೆ ಕೋಡ್ಬಳೆನ ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಕಂಪ್ಲೀಟಾಗಿ ವಿಡಿಯೋನ ನೋಡಿ ಈ ಮೂರು ರೆಸಿಪಿಗಳನ್ನು ತಿಳ್ಕೊಳ್ಳೋದಕ್ಕೆ. ಇತ್ತೀಚೆಗೆ ತುಂಬ ಫೇಮಸ್ ಆಗಿರೋ ಈ ತಂದೂರಿ ಟೀ ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು: ಫಸ್ಟು ಒಂದು ಪುಟ್ಟ ಮಡಕೆ ಬೇಕು, ಇದಿಲ್ಲ ಅಂದರೆ ಸಾಧ್ಯ ಇಲ್ಲ ತಂದೂರಿ ಚಾಯ್ ಮಾಡೋದಕ್ಕೆ. ಹಾಗೆ ಒಂದು ಕಪ್ ಹಾಲು, ಒಂದು ಕಪ್ ನೀರು, ಟೀ ಪುಡಿ, ಮತ್ತು ಇದು ಏಲಕ್ಕಿ ಸಿಪ್ಪೆ, ಏಲಕ್ಕಿ ಬಿಡಿಸ್ಕೊಂಡು ಇಟ್ಕೊಂಡಿರ್ತೀವಲ್ವ ಆ ಏಲಕ್ಕಿ ಸಿಪ್ಪೆ, ಮತ್ತು ಒಂದು ಇಂಚು ಶುಂಠಿ, ಹಾಗೆ ಸಕ್ಕರೆ, ಇದಿಷ್ಟು ಪದಾರ್ಥಗಳು ಬೇಕು. ಮತ್ತು ಸ್ಟ್ರೈನರ್ ಒಂದು ಬೇಕು. ಟೀ ಮಾಡೋದಕ್ಕೆ ಮೊದಲು ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಟಿದ್ದೀನಿ. ನಂತರ ಇದಕ್ಕೆ ಒಂದು ಕಪ್ಪಿನಷ್ಟು ನೀರನ್ನು ಹಾಕುತ್ತಾ ಇದ್ದೀನಿ. ಹಾಗೆ ಒಂದು ಇಂಚು ಶುಂಠಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ನಂತರ ಒಂದೂವರೆ ಸ್ಪೂನ್ನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ನಷ್ಟು ಟೀ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ರೆಡ್ ಲೇಬಲ್ ನ್ಯಾಚುರಲ್ ಕೇರ್ ತೊಗೊಂಡಿದ್ದೀನಿ ಟೀ ಪುಡಿ. ಮತ್ತು ಸ್ವಲ್ಪ ಏಲಕ್ಕಿ ಸಿಪ್ಪೆ ಕೂಡ ಹಾಕ್ಕೊಂಡು ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಸ್ವಲ್ಪ ನೀರು ಕುದೀತಾ ಇದೆ ಅನ್ನುವಾಗ ಒಂದು ಕಪ್ಪಿನಷ್ಟು ಹಾಲನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಲು ಹಸಿ ಹಾಲಾದರೂ ತೊಗೋಬೋದು ಅಥವಾ ಕಾಯಿಸಿ ಇಟ್ಟಿರೋಂಥ ಹಾಲನ್ನಾದರೂ ತೊಗೋಬೋದು. ಇದಿಷ್ಟು ಹಾಕಿಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸುಮಾರು ಎರಡರಿಂದ ಮೂರು ನಿಮಿಷಗಳ ಕಾಲ ಕ್ಲೀನಾಗಿ ಕುದಿಸ್ಕೊಂಡು ಟೀನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಟೀ ಆಲ್ಮೋಸ್ಟ್ ರೆಡಿ ಆಯಿತು. ಇವಾಗ ಇದನ್ನು ಒಂದು ಪಾತ್ರೆಗೆ ಶೋಧಿಸ್ಕೊಂಡು ಇಟ್ಕೋತಾ ಇದ್ದೀನಿ. ಸೊ ಇವಾಗ ಬಿಸಿ ಬಿಸಿಯಾಗಿರುವಂಥ ಟೀ ರೆಡಿ ಆಯಿತು. ಇದನ್ನು ಹೇಗೆ ತಂದೂರಿಯ ಟೀಯಾಗಿ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳಿ. ಫಸ್ಟು ಈ ಪುಟ್ಟ ಮಡಕೆ ಇರುತ್ತಲ್ವ, ಇದನ್ನು ಒಂದು ಸುಮಾರು ಹತ್ತು ನಿಮಿಷಗಳ ಕಾಲ ಕ್ಲೀನಾಗಿ ಅದನ್ನು ಕಾಯಿಸ್ಕೋಬೇಕಾಗತ್ತೆ. ಸ್ಟವ್ ಆನ್ ಮಾಡಿ ಇಟ್ಕೊಂಡು ನೋಡಿ, ಇಲ್ಲಿ ನಾನು ಯಾವ ರೀತಿ ಕಾಯಿಸ್ಕೊತಾ ಇದ್ದೀನಿ ಅದೇ ರೀತಿ ಎಲ್ಲ ಕಡೆಯಲ್ಲೂ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಕಾಯಿಸ್ಕೋಬೇಕು. ಇದು ಕಾಯಿಸ್ಕೊಂಡಿದ್ದಾದಮೇಲೆ ಒಂದು ಪಾತ್ರೆ ಅಥವಾ ಕಡಾಯಿ ಯಾವುದಾದ್ರೂ ಇಟ್ಬಿಟ್ಟು ಮಧ್ಯದಲ್ಲಿ ಕಾದಿರೋ ಅಂಥ ಮಡಕೆ ಇಡಬೇಕು. ಇವಾಗ ರೆಡಿಯಾಗಿರೋ ಬಿಸಿ ಬಿಸಿಯಾದ ಟೀನ ಇದರಲ್ಲಿ ಹಾಕಿಬಿಟ್ರೆ ರುಚಿಯಾಗಿರೋ ಹಾಗೆ ಗರ್ಮ ಗರಂ ಟೀ ರೆಡಿ ಆಯಿತು. ತಂದೂರಿ ಟೀ ಎಸ್ಪೆಷಲಿ ರೆಡಿ ಆಯಿತು. ನೀವು ಈ ರೆಸಿಪಿನ ಟ್ರೈ ಮಾಡಿ. ಒಂದು ನಿಮಿಷ ಹಾಗೆ ಬಿಡಬೇಕು. ನಂತರ ಎಲ್ಲ ಟೀನು ಇದನ್ನು ಕಡಾಯಿಗೆ ಬಗ್ಸ್ಕೊಂಡು ಇದು ಸರ್ವ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ನೀವು ಇದನ್ನು ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ.
ತುಪ್ಪದ ಮುರುಕು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಲೋಟದಲ್ಲಿ ಐದು ಲೋಟದಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ ನೋಡಿ. ಪರ್ಫೆಕ್ಟ್ ಆಗಿರಬೇಕು ಮೆಷರ್ಮೆಂಟು, ಆವಾಗ ಚಕ್ಲಿ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಐದು ಲೋಟ ಅಕ್ಕಿ ಹಿಟ್ಟನ್ನು ಹಾಕೊಂಡಿದ್ದಾಯಿತು ಈ ಲೋಟದಲ್ಲಿ. ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ಹುರ್ಗಡ್ಲೆ ತಗೊಂಡು ಅದನ್ನು ಪೌಡರ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಹಾಗೆ ಒಂದು ಕಾಲು ಚಮಚದಷ್ಟು ಎಳ್ಳು ಮತ್ತು ಇಂಗು, ಇಂಗು ಒಂದು ಅರ್ಧ ಸ್ಪೂನ್ನಷ್ಟು ಹಾಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಫ್ಲೇವರ್ ಅನ್ನೋ ಕಾರಣಕ್ಕೆ. ಮತ್ತು ಜೀರಿಗೆ, ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಜೀರಿಗೆ ಕೂಡ ಅಷ್ಟೇ ಅರ್ಧ ಸ್ಪೂನ್ ಹಾಕೊಂಡ್ರೆ ಸಾಕು. ಇದಿಷ್ಟು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಆದಮೇಲೆ ಒಂದು ಅರ್ಧ ಸ್ಪೂನ್ನಷ್ಟು ಮೆಣಸು ಪೌಡರು, ನಮಗೆ ಮೆಣಸು ಇಷ್ಟ ಇಲ್ಲ ಅಂದರೆ ಚಿಲ್ಲಿ ಪೌಡರ್ ಕೂಡ ಹಾಕೋಬೋದು. ಇದು ಹಾಕಿದಾದ್ಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಹಾಗೆ ಡ್ರೈ ಆಗಿ ಮಿಕ್ಸ್ ಮಾಡ್ಕೋಬೇಕು, ನೀರನ್ನ ಸೇರಿಸಬಾರ್ದು. ಇದಿಷ್ಟು ಮಿಕ್ಸ್ ಮಾಡ್ಕೊಂಡಿದ ನಂತರ ಒಂದು ಮೂರರಿಂದ ನಾಲ್ಕು ಸ್ಪೂನ್ನಷ್ಟು ತುಪ್ಪ ಇರುತ್ತಲ್ವ, ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೆ, ತುಂಬ ಕಾಯೋದು ಬೇಡ. ಆ ಥರ ಬಿಸಿ ಮಾಡ್ಕೊಂಡ್ಬಿಟ್ಟು ಈ ಹಿಟ್ಟಿಗೆ ಹಾಕೊಂಡು ಡ್ರೈ ಆಗಿ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ನೋಡಿ ಕ್ಲೀನಾಗಿ ಕಲ್ಸ್ಕೋಬೇಕು, ಬೀಟರಲ್ಲಿ ಕಲ್ಸ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಕೈಯಲ್ಲಿ ಕ್ಲೀನಾಗಿ ಕಲ್ಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡಿಕೊಂಡು ಈ ಚಕ್ಲಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿದ್ರೇ ಉತ್ತಮ. ತುಪ್ಪ ಜಾಸ್ತಿ ಹಾಕೋಕೂಡದು, ರುಚಿಯಾಗಿರುತ್ತೆ ಅನ್ನೋ ಕಾರಣಕ್ಕೆ. ತುಪ್ಪ ಹಾಕೊಂಡ್ಬಿಟ್ರೆ ಮುರುಕು ಹಾಗೆ ಕರ್ಗೋಗುತ್ತೆ, ಮತ್ತೆ ಚಕ್ಲಿ ಮಾಡೋದಕ್ಕೂ ಶೇಪ್ ಕೂಡ ಬರೋದಿಲ್ಲ. ಹಾಗಾಗಿ ತುಪ್ಪ ಜಸ್ಟ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಮಾತ್ರ ಹಾಕೊಂಡು ಕಲ್ಸ್ಕೋಬೇಕು. ಇವಾಗ ನೋಡಿ ಹಿಟ್ಟು ರೆಡಿ ಆಯಿತು. ಇವಾಗ ಈ ಹಿಟ್ಟನ್ನ ಒಂದ್ ಎರಡು ನಿಮಿಷಗಳ ಕಾಲ ಕ್ಲೀನಾಗಿ ನಾದಿ ಇಟ್ಕೋಬೇಕು, ಇಲ್ಲಾಂದ್ರೆ ಚಕ್ಲಿ ಒತ್ತೋದಕ್ಕೆ ಬರೋದಿಲ್ಲ. ನೋಡಿ ಇವಾಗ ನಾದ್ತಿದ್ದೀನಿ, ಇದೇ ರೀತಿಯಾಗಿ ಕ್ಲೀನಾಗಿ ನಾದ್ಕೋಬೇಕು. ಇವಾಗ ಇದು ನಾದಿದ್ದು ಕೂಡ ರೆಡಿ ಆಯಿತು. ಇವಾಗ ಚಕ್ಲಿ ಒರಳಲ್ಲಿ ಈ ಮುರುಕಿನ ಬಿಲ್ಲೆ ತಗೊಂಡು ಇದನ್ನ ಹಾಕೊಳ್ತಾ ಇದ್ದೀನಿ ಪ್ಲೇಟು. ಇದು ನಾರ್ಮಲ್ ಇವಾಗೆಲ್ಲ ಪ್ರೆಸ್ಸಿಂಗ್ ಸಿಗುತ್ತಲ್ವ, ಈ ರೀತಿಯಾಗಿ ಯೂಸ್ ಮಾಡ್ತಿದ್ದೀನಿ. ಹಳೆ ಕಾಲದ್ದು ಒತ್ತು ಒತ್ತೋದಿರುತ್ತಲ್ವ, ಅದನ್ನು ಕೂಡ ಉಪಯೋಗಿಸ್ಬೋದು, ಎರಡೂ ಒಂದೇ ಆಗುತ್ತೆ. ನೋಡಿ ಇವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಇವಾಗ ಎಲ್ಲ ಅದನ್ನ ಆಯಿಲ್ ಹಾಕ್ಬಿಟ್ಟು ಗ್ರೀಸ್ ಮಾಡಿದ್ದೀನಿ ಚಕ್ಲಿ ಒರಳನ್ನ. ಇವಾಗ ಈ ಹಿಟ್ಟನ್ನು ಆ ಚಕ್ಲಿ ಒರಳಲ್ಲಿ ಹಾಕೋತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಇದನ್ನ ಚಕ್ಲಿ ಆಕಾರದಲ್ಲಿ ಕ್ಲೀನಾಗಿ ಪ್ರೆಸ್ ಮಾಡ್ಕೋಬೇಕು. ನೋಡಿ ಇದು ಎಷ್ಟು ಈಸಿಯಾಗಿ ಬರ್ತಾ ಇದೆ. ಇದೇ ರೀತಿಯಾಗಿ ಎಲ್ಲ ಚಕ್ಲಿಗಳನ್ನು ಮಾಡಿಟ್ಕೋಬೇಕು. ಒಂದು ಸೆಟ್ ಫ್ರೈ ಮಾಡೋದಕ್ಕೆ ಒಂದು ಮೂರಿಂದ ನಾಲ್ಕು, ನಾವು ಬಾಣಲಿಯಲ್ಲಿ ಎಷ್ಟು ಎಣ್ಣೆ ಹಾಕೊಂಡಿದ್ದೀವೋ ಅಷ್ಟು ಸೈಜ್ ನೋಡ್ಕೊಂಡ್ಬಿಟ್ಟು ಮಾಡಿಟ್ಕೋಬೇಕು. ನಾನಿಲ್ಲಿ ನಾಲ್ಕರಿಂದ ಐದರಷ್ಟು ಚಕ್ಲಿಗಳನ್ನು ಹಾಕ್ಬಿಟ್ಟು ಕರಿತಾ ಇದ್ದೀನಿ. ನೋಡಿ ಎಷ್ಟು ಸುಲಭವಾಗಿ ಆಗತ್ತೆ. ಹಾಗೆ ಕೇವಲ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಆಗುವಂಥ ಈಸಿ ಚಕ್ಲಿ ಇದು. ಇವಾಗ ಈ ಚಕ್ಲಿನ ಎಣ್ಣೆಲಿ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ. ತುಂಬ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನ ಕರಿಯೋದು ಬೇಡ, ಮೀಡಿಯಂ ಫ್ಲೇಮಲ್ಲಿ ಇಟ್ಕೋಬೇಕು. ತುಂಬ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ನಿಧಾನಕ್ಕೆ ಕರೆದ್ರೆ ಚಕ್ಲಿ ಕಟ್ಕಟ ಆಗ್ಬಿಡುತ್ತೆ. ಹಗುರವಾಗಿ ಬರಬೇಕು ಮುರುಕು ಅನ್ನೋ ಕಾರಣಕ್ಕೆ ಮೀಡಿಯಂ ಫ್ಲೇಮಲ್ಲೇ ಇಟ್ಕೋಬೇಕು. ಹೈ ಆಗಿ ಇಟ್ಕೊಂಡ್ರು ಕೂಡ ಮಧ್ಯದಲ್ಲೆಲ್ಲ ಹಾಗಾಗೆ ಇರುತ್ತೆ ಹಸಿಯಾಗಿ, ಅದು ಫುಲ್ ಬೆಂದಿರೋದಿಲ್ಲ. ಇವಾಗ ಮುರುಕು ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ನಮಗೆ ಈ ರೀತಿಯಾಗಿ ರೌಂಡ್ ರೌಂಡ್ ಚಕ್ಲಿಗಳ ಆಕಾರದಲ್ಲಿ ಮಾಡೋಕೆ ಇಷ್ಟ ಇಲ್ಲ ಅಂದರೆ ಉದ್ದುದ್ದಾಗಿ ಹಾಗೆ ಮುರುಕು ಸ್ಟೈಲಲ್ಲಿ ಕೂಡ ಮಾಡ್ಕೋಬೋದು. ಹೋಟೆಲಲ್ಲೆಲ್ಲ ಸಿಗುತ್ತಲ್ವ, ಉದ್ದು ಉದ್ದಾಗಿ ಹಾಗೆ ಇರುತ್ತಲ್ವ, ಆ ರೀತಿ ಕೂಡ ಮಾಡ್ಕೋಬೋದು ಈ ತುಪ್ಪದ ಮುರುಕನ್ನ.
ಹೇಗಿತ್ತು ಈ ರೆಸಿಪಿ? ನಿಮಗೆಲ್ಲ ಇಷ್ಟ ಆಯ್ತಾ? ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ.
ಗರ್ಗರಿಯಾದ ಹಾಗೆ ಟೇಸ್ಟಿಯಾದಂತಹ ಕೋಡ್ಬಳೆಗಳನ್ನ ಬೇಕ್ರಿ ಸ್ಟೈಲಲ್ಲೆಲ್ಲ ಸಿಗುತ್ತಲ್ವ, ಅದೇ ರೀತಿಯಾದ ಕೋಡ್ಬಳೆನ ಮನೇಲೇ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಆ ಬಾಣಲಿಗೆ ಒಂದೂವರೆ ಕಪ್ಪಿನಷ್ಟು, ಈ ಕಪ್ಪಲ್ಲಿ ಒಂದೂವರೆ ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಫ್ಲೇಮನ್ನು ಸಿಮ್ಮಲ್ಲಿ ಇಟ್ಕೊಳ್ಳಿ. ಹಾಗೆ ಅರ್ಧ ಕಪ್ಪಿನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಫ್ಲೇಮನ್ನು ಸಿಮ್ಮಲ್ಲಿ ಇಟ್ಕೊಂಡು ಜಸ್ಟ್ ಈ ಹಿಟ್ಟು ಬಿಸಿ ಆಗಬೇಕು, ಅಲ್ಲಿವರೆಗೂ ಮಾತ್ರ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಕೆಂಪಗಾಗೋವರೆಗೂ ಎಲ್ಲ ಫ್ರೈ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಕೋಡ್ಬಳೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಜಸ್ಟ್ ಸುಮ್ಮನೆ ಕೈಯಲ್ಲಿ ಈ ರೀತಿ ಮುಟ್ಟಿದ್ರೆ ಬಿಸಿ ಆಗಬೇಕು ಅಷ್ಟು ಮಾತ್ರ. ನೋಡಿ, ಇಲ್ಲಿ ಕೈಯಲ್ಲಿ ಮುಟ್ಟಿದ್ರೆ ಕೈಗೆ ಬಿಸಿ ಅಂಟಬೇಕು, ಅಷ್ಟು ಮಾತ್ರ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಇವಾಗ ಬಿಸಿ ಮಾಡ್ಕೊಂಡಿದ್ದಾಯಿತು ಹಿಟ್ಟು. ಇವಾಗ ಒಂದು ಮಿಕ್ಸಿ ಜಾರ್ಗೆ ಅರ್ಧ ಕಪ್ಪಿನಷ್ಟು ಹುರ್ಗಡ್ಲೆ ಹಾಕೋತಿದ್ದೀನಿ. ಆನಂತರ ಒಂದು ಕಪ್ಪಿನಷ್ಟು ಕಾಯಿ ಒಣಕೊಬ್ಬರಿ ಹಾಕೊತಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಹಸಿ ಕೊಬ್ಬರಿ ಕೂಡ ಹಾಕೋಬಹುದು. ಆನಂತರ ಅರ್ಧ ಕಪ್ಪಿನಷ್ಟು ಕರ್ಬೇವಿನ ಸೊಪ್ಪು, ಹಾಗೆ ಮೂರು ಸ್ಪೂನ್ನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಿಮಗೇನಾದರೂ ಜಾಸ್ತಿ ಖಾರ ಬೇಡ ಅನ್ನೋದಾದರೆ ಜಸ್ಟ್ ಒಂದು ಸ್ಪೂನ್ ಹಾಕೋಬೋದು. ನಂತರ ಪೂರ್ತಿ ಹಿಟ್ಟಿಗೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಇಂಗು ಹಾಕೋತಿದ್ದೀನಿ. ಇಂಗು ಪೌಡರೇ ತೊಗೊಂಡಿದ್ದೀನಿ. ಪೌಡರ್ ಇಲ್ಲ ಅಂದರೆ ಕ್ಲೀನಾಗಿ ಪುಡಿ ಪುಡಿಯಾಗಿ ಮಾಡಿಕೊಂಡು ಹಾಕ್ಕೊಳ್ಳಿ. ಇದಿಷ್ಟನ್ನು ನುಣ್ಣಗೆ ಈ ರೀತಿಯಾಗಿ ಪೌಡರ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಹುರಿದಿಟ್ಕೊಂಡಿದ್ದೀವಲ್ವ ಮೈದಾ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟು ಮಿಶ್ರಣ, ಅದನ್ನು ಹಾಕೋತಿದ್ದೀನಿ ಈ ಮಿಕ್ಸಿಂಗ್ ಬೌಲ್ಗೆ. ಇವಾಗ ನೋಡಿ, ಹಿಟ್ಟು ಎಲ್ಲ ಹಾಕ್ಕೊಂಡಿದ್ದು ಆಯಿತು. ಆನಂತರ ಪೌಡರ್ ಮಾಡಿ ಇಟ್ಕೊಂಡಿದ್ದೀವಲ್ವ ಹುರ್ಗಡ್ಲೆ ಹಾಗೆ ಕೊಬ್ಬರಿ ಎಲ್ಲ ಪೌಡರು, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೈಯಿಂದ ಕ್ಲೀನಾಗಿ ಪ್ರತಿಯೊಂದು ಕಣಕ್ಕೂ ಈ ಖಾರ ಮಿಕ್ಸರು ಹಾಗೆ ಹಿಟ್ಟು ಎಲ್ಲನೂ ಬೆರಿಬೇಕು. ಆ ರೀತಿಯಾಗಿ ಸುಮಾರು ಒಂದು ಐದು ನಿಮಿಷಗಳ ಕಾಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಏನಾದರೂ ಮಾಡಿಬಿಟ್ರೆ ಚೆನ್ನಾಗಿ ಮಿಕ್ಸ್ ಆಗಿಲ್ಲ ಅಂದರೆ ಒಂದು ಕಡೆ ಉಪ್ಪು ಅಥವಾ ಖಾರ ಜಾಸ್ತಿ ಆಗಿರುತ್ತೆ, ಇನ್ನೊಂದು ಕಡೆ ಕಮ್ಮಿ ಇರುತ್ತೆ. ಹಾಗಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ನಂತರ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಚೆನ್ನಾಗಿ ಬಿಸಿ ಬಿಸಿಯಾಗಿ ಕಾಯಿಸ್ಕೊಂಡು ಹಾಕೋತಿದ್ದೀನಿ. ನೋಡಿ, ಇಲ್ಲಿ ಈ ರೀತಿ ಗುಳ್ಳೆಗಳೆಲ್ಲ ಬರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಹಾಗೆ ಬಿಟ್ಬಿಟ್ಟು ಇದನ್ನು ಕೈಯಿಂದ ಮತ್ತೊಮ್ಮೆ ನೀಟಾಗಿ ಮಿಕ್ಸ್ ಮಾಡಬೇಕು. ತುಂಬ ಬಿಸಿ ಇದ್ದಾಗಲೇ ಮುಟ್ಬಿಟ್ರೆ ಕೈಯೆಲ್ಲ ಸುಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎರಡು ನಿಮಿಷ ಬಿಟ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ಹಾಗಂತ ತುಂಬ ಗಟ್ಟಿಯಾಗಿ ಕಲಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ, ನಾನಿಲ್ಲಿ ತೋರಿಸ್ತೀನಿ. ಈ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ಳಿ, ಒಮ್ಮೆನೇ ನೀರು ಹಾಕೊಂಡ್ಬಿಟ್ರೆ ಜಾಸ್ತಿ ಆಗ್ಬೋದು. ಹಾಗಾಗಿ ಚೂರು ಚೂರೇ ನೀರು ಹಾಕ್ತಾ ಹಾಕ್ತಾ ಕಲಿಸ್ಕೋಬೇಕು. ನೀವೇನಾದರೂ ಕೋಡ್ಬಳೆ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾಯಿದ್ರೆ, ನಾನಿಲ್ಲಿ ತೋರಿಸಿರೋದಕ್ಕಿಂತ ತುಂಬಾ ಜಾಸ್ತಿಯಾಗಿ ಮಾಡ್ತಾಯಿದ್ರೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೆಗೆದಿಟ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಆವಾಗವಾಗ ಎಷ್ಟು ಬೇಕೋ ಅಷ್ಟು ಮಾತ್ರ ಕಲಿಸ್ಕೊಳ್ಳಿ.
ಹಿಟ್ಟನ್ನು ನೋಡಿ ಇಲ್ಲಿ ತೋರಿಸ್ತಿದ್ದೀನಿ ಅಲ್ವಾ, ಈ ರೀತಿ ಕಲಿಸ್ಕೊಂಡು ಚೆನ್ನಾಗಿ ಒಂದು ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಇದನ್ನು ನಾದ್ಕೋಬೇಕಾಗತ್ತೆ. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಕೋಡ್ಬಳೆ ಅಷ್ಟು ಚೆನ್ನಾಗಿ ಬರ್ತಾ ಹೋಗುತ್ತೆ, ಮಧ್ಯದಲ್ಲಿ ಒಡೆಯೋದಿಲ್ಲ. ನಾವೇನಾದರೂ ನಾದಿಲ್ಲ ಹಾಗೆ ಇದನ್ನು ಕಲ್ಸ್ಕೊತಾ ಇದ್ದೀವಿ ಅಂದರೆ ಕೋಡ್ಬಳೆ ಮಾಡೋ ಟೈಮಲ್ಲಿ ಮಧ್ಯೆ ಮಧ್ಯೆ ಬ್ರೇಕ್ಸ್ ಬಂದ್ಬಿಡುತ್ತೆ. ಹಾಗಾಗಿ ನೀಟಾಗಿ ಇದನ್ನು ನಾದ್ಕೋಬೇಕು. ನೋಡಿ ಇಲ್ಲಿ ಇಷ್ಟು ಸಾಫ್ಟ್ ಆಗಿರಬೇಕು. ನೋಡೋದಕ್ಕೆ ತಿಕ್ಕಾಗಿದ್ರೂ ಕೈಯಲ್ಲಿ ಮುಟ್ಟಿದ್ರೆ ತುಂಬಾ ಸಾಫ್ಟ್ ಆಗಿರಬೇಕು. ಆ ರೀತಿ ಕಲ್ಸ್ಕೊಂಡಿದ್ದೀನಿ. ಇವಾಗ ಒಂದು ಚಪಾತಿ ಮಣೆ ಇಟ್ಕೊಂಡು ಎಣ್ಣೆ ಹಚ್ಕೊಂಡಿದ್ದೀನಿ. ಆನಂತರ ಕೈಗೂ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ರೀತಿ ಹೊಸ್ಕೋಬೇಕಾಗತ್ತೆ. ಈ ರೀತಿ ಹಿಟ್ಟನ್ನು ಹೊಸ್ಕೊಂಡಿದ್ದಾದ್ಮೇಲೆ ಜಸ್ಟ್ ಸರ್ಕಲ್ ಮಾಡಿ ರಿಂಗ್ಸ್ ಥರ ಮಾಡಿದ್ರೆ ಸಾಕಾಗತ್ತೆ. ಅಥವಾ ಈ ರೀತಿ ಬೇಡ, ಅಥೆಂಟಿಕ್ ಸ್ಟೈಲಲ್ಲಿ ಬೇಕು ಅಂದರೆ ಚಕ್ಲಿ ಎಲ್ಲ ಮಾಡ್ತಾರಲ್ವ, ಆ ರೀತಿ ಕೂಡ ಮೂರು ಸುತ್ತು ಕೂಡ ನಾವು ಇದನ್ನು ಸುತ್ಕೋಬಹುದು. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ ಕೋಡ್ಬಳೆ. ನಮ್ಮನೆಗಳಲ್ಲೆಲ್ಲ ಮೂರು ಸುತ್ತು ಮಾಡ್ತಾರಲ್ವ ಕೋಡ್ಬಳೆ, ಆ ರೀತಿಯಾಗೇನೆ ಮಾಡೋದು. ಜಸ್ಟ್ ಇದು ನಾನು ನಾರ್ಮಲಾಗಿ ತುಂಬ ಬೇಗನೆ ಹೇಗೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತಿದ್ದೀನಿ ಅಷ್ಟೇ. ಹಾಗೆ ಈ ಕೋಡ್ಬಳೆ ಮಾಡುವಾಗ ಇನ್ನೊಂದು ಟಿಪ್ಸ್ ಏನಂದರೆ, ಎಲ್ಲ ಕೋಡ್ಬಳೆಗಳು ಒಂದೇ ಸೈಜಲ್ಲಿರಬೇಕು. ಇದು ತುಂಬಾ ಮುಖ್ಯ ಆಗುತ್ತೆ. ನಾವೇನಾದರೂ ಒಂದು ದೊಡ್ಡದು ಒಂದು ಚಿಕ್ಕದು ಮಾಡಿಬಿಟ್ರೆ ಒಂದು ದೊಡ್ಡದಿರೋದು ಆಗೋಲ್ಲ ಬೇಗ, ಚಿಕ್ಕದಿರೋದು ಬೇಗ ಆಗಿಬಿಡುತ್ತೆ. ಹಾಗಾಗಿ ತಿಕ್ನೆಸ್ಸು ಅಷ್ಟೇ, ಎಲ್ಲ ಕೋಡ್ಬಳೆಗಳು ಒಂದೇ ತಿಕ್ನೆಸ್ಸಲ್ಲಿರಬೇಕು. ಇದು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೆ ಕರಿಯೋದಕ್ಕೆ ತುಂಬಾ ಸುಲಭ ಆಗುತ್ತೆ. ನೋಡಿ ಎಲ್ಲನೂ ಆಲ್ಮೋಸ್ಟ್ ಒಂದೇ ಸೈಜಲ್ಲಿ ಬಂದಿದೆ. ಇವಾಗ ಬಿಸಿಯಾಗಿರುವಂಥ ಎಣ್ಣೆ ತುಂಬಾ ಬಿಸಿಯಾಗಿರುತ್ತೆ, ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಬಿಸಿ ಆದಮೇಲೆ ಇದನ್ನು ಹಾಕೋಬೇಕು ಕೋಡ್ಬಳೆಗಳನ್ನ. ಒಂದು ಎರಡು ನಿಮಿಷ ಆದಮೇಲೆ ಈ ರೀತಿ ಟರ್ನ್ ಮಾಡ್ತಾನೇ ಇರಬೇಕು. ಟರ್ನ್ ಮಾಡ್ತಾ ಮಾಡ್ತಾ ಕರ್ಕೊಂಡ್ಬಿಟ್ರೆ ರುಚಿಯಾದ ಗರ್ಗರಿಯಾದ ಕೋಡ್ಬಳೆಗಳು ರೆಡಿಯಾಗುತ್ತೆ. ಕೋಡ್ಬಳೆಗಳು ಹಾಕಿದ ತಕ್ಷಣ ನೊರೆ ಬಂದ್ಬಿಡುತ್ತೆ, ಗುಳ್ಳೆ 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 ಬರ್ತಾ ಇರುತ್ತೆ. ಇದು ಪೂರ್ತಿ ಆಗಿದೆ ಅಂತ ಗೊತ್ತಾಗೋ ಟೈಮಲ್ಲಿ ಗುಳ್ಳೆಗಳೆಲ್ಲ ಸ್ಟಾಪ್ ಆಗಿ ಹಾಗೆ ಒಂದು ರೀತಿ ಸೌಂಡ್ ಬರ್ತಿರುತ್ತೆ, ಆ ಸೌಂಡ್ ಕೂಡ ಸ್ಟಾಪ್ ಆಗುತ್ತೆ. ನಾವು ಈ ರೀತಿ ಟರ್ನ್ ಮಾಡುವಾಗಲೇ ನಮಗೆ ಗೊತ್ತಾಗ್ಬಿಡುತ್ತೆ, ಕ್ರಿಸ್ಪಿಯಾಗಿ ಅದು ಸೌಂಡ್ ಬರುತ್ತೆ. ಹಾಗಾಗಿ ಆ ಟೈಮಲ್ಲಿ ನಾವು ತೆಕ್ಕೊಂಡ್ರೆ ತುಂಬಾ ಕ್ರಿಸ್ಪಿಯಾಗಿರುತ್ತೆ. ತುಂಬ ಹೊತ್ತು ಬಿಟ್ಬಿಟ್ರೆ ಸೀದೋಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ಕೆಂಪಗಾಗ್ತಾ ಇದ್ದಂಗೆ ತೆಗೆದು ಈ ರೀತಿ ಎರಡು ಸಾರಿ ಮಾಡಿದ್ರೆ ಗೊತ್ತಾಗುತ್ತೆ ನಮಗೆ. ಇವಾಗ ಒಂದು ಪೇಪರ್ ಟವಲಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನೊಮ್ಮೆ ಮತ್ತೊಂದು ಸೆಟ್ಟು ಕೋಡ್ಬಳೆನ ಕರೆದ್ಬಿಟ್ಟು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಕೋಡ್ಬಳೆಗಳೆಲ್ಲ ಒಂದೇ ಸೈಜಲ್ಲಿದೆ. ಹಾಕ್ತಾ ಇದ್ದಂಗೆ ಚೆನ್ನಾಗಿ ನೊರೆಗಳು ಬರುತ್ತೆ, ಆ ನಂತರ ಕಮ್ಮಿ ಆಗ್ತಾ ಹೋಗುತ್ತೆ ನೊರೆ. ಇವಾಗ ಕೋಡ್ಬಳೆಗಳನ್ನ ಟರ್ನ್ ಮಾಡ್ಕೋತಿದ್ದೀನಿ. ಒಂದೇ ಸೈಡ್ ಬೇಯಿಸ್ಕೊಂಡ್ಬಿಟ್ರೆ ಕಪ್ಪಗಾಗ್ಬಿಡುತ್ತೆ, ಇನ್ನೊಂದು ಸೈಡ್ ಬೆಂದೇ ಇರೋದಿಲ್ಲ. ಹಾಗಾಗಿ ನಾವೇ ಟರ್ನ್ ಮಾಡಬೇಕಾಗತ್ತೆ. ಇವಾಗ ನೋಡಿ ಸ್ವಲ್ಪ ಗುಳ್ಳೆಗಳು ಕಮ್ಮಿ ಆಗ್ತಾ ಬರುತ್ತೆ. ಪೂರ್ತಿಯಾಗಿ ಗುಳ್ಳೆಗಳೆಲ್ಲ ಕಮ್ಮಿ ಆದಮೇಲೆ ಕೋಡ್ಬಳೆಗಳು ಬೆಂದಿದೆ ಅಥವಾ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ ಅಂತ ಅರ್ಥ. ಆ ಟೈಮಲ್ಲಿ ತೆಕ್ಕೋಬೇಕು. ಗೋಲ್ಡನ್ ಬ್ರೌನ್ ಆಗೋವರೆಗೂ ಇದನ್ನು ಕರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ.
ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿರುವಂಥ ಕೋಡ್ಬಳೆಗಳನ್ನ ಕಮ್ಮಿ ಪದಾರ್ಥ ಉಪಯೋಗಿಸಿ ತುಂಬಾ ಬೇಗ ಮಾಡ್ಕೋಬಹುದು. ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ರೆಡ್ ಕಲರ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ನನ್ನ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ. ವಿಡಿಯೋ ಹೇಗನ್ನಿಸ್ತು ಅದನ್ನು ಕೂಡ ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಹಾಗಾದರೆ ನಾನು ಮತ್ತಷ್ಟು ಇಂಟ್ರೆಸ್ಟಿಂಗ್ ಆದ ಯಮ್ಮಿಯಾದ ಒಳ್ಳೆ ಒಳ್ಳೆ ರೆಸಿಪಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Until then, happy cooking, happy eating, take care, bye bye and thank you so much for watching this video.